ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನಿವತ್ತು ಗೌನ್ ವೇರ್ ಮಾಡಿದ್ದೀನಿ. ಇವತ್ತು baby shower mom to be ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾವೆಲ್ಲರೂ ಇವತ್ತು ಹೊರಗಡೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಾನು ಗೌನ್ ಕಂಪ್ಲೀಟಾಗಿ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಯಾವ ಥರ ಇದೆ ಏನು ಅಂತ. ಜಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ, ರೆಡಿ ಆಗಬೇಕು ಈಗ ನಾನು. ಅಕ್ಕ ಚಿಂಟು ಎಲ್ಲ ಇಲ್ಲಿಗೆ ಬರ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ಟೈಮ್ ಆಗಿಬಿಟ್ಟಿದೆ, ಬೇಗನೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಯಾವಾಗಲೂ ಅಷ್ಟೇ ನಾವು ಅಂದ್ಕೊಂಡಿದ್ದ ಟೈಮ್ಗೆ ಏನೂ ಮಾಡಲ್ಲ. ಸೊ ರೆಡಿ ಆಗಬೇಕು. ನಾನು ರೆಡಿ ಆದಮೇಲೆ ಕಂಪ್ಲೀಟ್ ನನ್ನ ಔಟ್ಫಿಟ್ಟನ್ನು ತೋರಿಸ್ತೀನಿ. ಎಲ್ಲರೂ ಫ್ರೆಶ್ ಅಪ್ ಆಗ್ತಾ ಇದ್ದಾರೆ, ಅಕ್ಕ ಚಿಂಟು ಎಲ್ಲ ಬರ್ತಾ ಇದ್ದಾರೆ, ಇನ್ನೂ ಅವ್ರು ಇನ್ನೂ ಬಂದಿಲ್ಲ. ನನ್ನ ಫ್ರೆಂಡ್ ಹಾಗೆ ಜಾಯಿನ್ ಆಗ್ತೀನಿ ಅಂತ ಅಂದ್ಲು. ಬೇಬಿ ಶವರ್ ಅಂದರೆ Mom to Be ಮಾಡ್ಕೊಳ್ಳ ಬೇಡವಾ ಮಾಡ್ಕೊಳ್ಳ ಬೇಡವಾ ಅಂದ್ಕೊಂಡು ಫೈನಲಿ ಇವತ್ತು ಡೇ ಫಿಕ್ಸ್ ಆಗಿ ಒಂದೆರಡು ಸಲ ಪೋಸ್ಟ್ಪೋನ್ ಆಗಿತ್ತು. ಇವತ್ತು ಫೈನಲಿ ಡೇ ಫಿಕ್ಸ್ ಆಯಿತು. ಈಗ ರೆಡಿ ಆಗ್ತಾ ಇದ್ದೀನಿ. ಇನ್ನೊಂದು ಫಿಫ್ಟೀನ್ ಮಿನಿಟ್ಸಲ್ಲಿ ನಾವೆಲ್ಲರೂ ರೆಡಿ ಆಗಬೇಕು. ಹೇಗಾಗ್ತೀವೋ ಏನೋ ಗೊತ್ತಿಲ್ಲ. ನಾನು ಫುಲ್ ಕಂಪ್ಲೀಟ್ ಆಗಿ ರೆಡಿ ಆದಮೇಲೆ ನನ್ನ ಔಟ್ಫಿಟ್ ಜೊತೆಗೆ ಹೇಗೆ ಕಾಣ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ, ಆಯಿತಾ?
ಪರ್ಸು ಒಂಚೂರು ಜಾಗ ಬಿಚ್ಚು.
ಸೇಫ್ಟಿ ಪಿನ್ ಇಲ್ವಾ ಇಲ್ಲಿ?
ಬಾಯಲ್ಲಿ ಕೊಡ್ತೀನಿ.
ಎಲ್ಲಿ?
ಇಲ್ಲಿ ಬಾಗಿಲು ತೆಗಿ, ಬಿಳಿದು ಬಾಗಿಲು ತೆಗಿ,
ಇದು
ಆ ಕಡೆ ಪಕ್ಕದ ಬಿಳಿದು ಇಲ್ಲಿ ಹಿಂಗೆ ಬರುತ್ತೆ. ಅಲ್ಲೊಂದು ಪಾಪದ ಚಾಕ್ಲೇಟ್ ಬಾಕ್ಸ್ ಐತೆ ನೋಡು, ಅದ್ರೊಳಗವೆ ನೋಡು.
ರಮ್ಮಿ ನೋಡಿ, ಇದು ಹಾಕ್ಲಾ?
ಬ್ಲೆಂಡರ್ ಇದೆಯಾ?
ಇಲ್ಲಿ ಎಷ್ಟೇ ಶೆಕೆ ಇದು.
ಇದೇ ಇರ್ಲೋ, ಗೋಲ್ಡೇ ಚೆನ್ನಾಗಿ ಕಾಣಿಸ್ತಾ ಇದೆ ಇದು.
ಎಲ್ಲ ಹಾಕೊಂಡು ನೋಡು, ಹಾಕೊಂಡು ನೋ ನೋಡಲಿಲ್ಲ ಅಂದರೆ ಗೊತ್ತಾಗಲ್ಲ.
ರೆಡಿ ಆದ್ಮೇಲೆ ಹಾಕಬೇಕು ಅಲ್ವಾ?
ಹ್ಞೂ
ಗೊತ್ತಾಯ್ತು.
ಎಲ್ಲೇ ಇವರು ಅಣ್ಣವರು? ರಮ್ಯಾ
ಬರ್ತಾ ಇದ್ದಾರೆ.
ಇವಳಿಗೆ ಅಷ್ಟು ಬಗ್ಗೆಯಿಂದ ಮರ್ತ್ ಮರಿಬೇಡ ಮರಿಬೇಡ ಅಂತ
Mom to Be ಮರ್ತ್ಕೊ ಬಂದ್ಬಿಟ್ಟಿದೆ.
ಏನ?
ಅಂದಿದೆ ಆ ಪ್ರಾಪರ್ಟೀಸು.
ತಗೋಬೇಕು.
ಹಾಂ, ತಿರ್ಗೋಡದ್ರಂತ
ಹ್ಞೂ
ರಮ್ಯ ಸಾಕ, ತಿರ್ಗಾ ಈ ಕಡೆ.
ಯಾವ್ದು ಹೇಳು? ಇದ್ರು ಸುಜಾತ ಯಾರು ತಿನ್ಬೇಕು ನನಗೆ.
ಗೈಸ್, ನಾನು ಚೆನ್ನಾಗಿದ್ದೀನ, ನಮ್ಮ ಆಂಟಿ ಚೆನ್ನಾಗಿದ್ದಾರೆ, ಕಮೆಂಟ್ ಮಾಡಿ.
ಫ್ರೆಂಡ್ಸ್,
ಎಲ್ಲ ಕಾಂಪಿಟೇಷನ್ ಮಾಡೋರೇ ಕಣಪ್ಪ.
ರವ್ಯಾ
ಲೇ ಚಿಂಟು ನೋಡು, ಇಯರಿಂಗ್ಸ್ನ ಈಸ್ಕೊಂಡಿದ್ಯಾ, ಕೊಟ್ಬಿಟ್ಟಿದ್ಯಾ?
ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನ, ನನ್ನ ಹೆಂಡತಿ ಚೆನ್ನಾಗೋಳ ಕಾಮೆಂಟ್ ಮಾಡಿ.
ಏ, ಅದ್ರದ್ದು ಸರ ಕೊಟ್ಟಿದ್ದೀನಿ, ಇಯರಿಂಗ್ಸ್ ಕೊಟ್ಟಿಲ್ಲ ಅಂದ್ರೆ ಮರ್ತಿದ್ದೀನಿ ಅಂತ ಅರ್ಥ.
ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನ, ನನ್ನ ಹೆಂಡತಿ ಚೆನ್ನಾಗಿದ್ದಾಳ ಕಾಮೆಂಟ್ ಮಾಡಿ.
ನೋಡಿ ಎಲ್ಲರೂ competition, everybody will compete with me.
ಇವರಿಬ್ರು ಚೆನ್ನಾಗಿದ್ದೀರಾ guys?
ಬರ್ತೀನಿ, I will come back.
ಕೆಲವರು ನನ್ನನ್ನು ಅಂಕಲ್ ಅಂದಿದ್ದೀರಾ, ಬೇಜಾರಾಗಿದೆ ಆ ವಿಚಾರದಲ್ಲಿ.
ಲೇ ನವೀನಣ್ಣ, ನಿಮ್ಮ ಕಣ್ಣು ಯಾಕೆ ರೆಡ್ ಆಗಿದೆ ಅಂತ ಕಮೆಂಟ್ ಮಾಡ್ತಾರೆ.
ನನಗೆ ಈಗ ಸಂಜೆ ಟೈಮ್ ಸ್ನಾನ ಮಾಡಿಬಿಟ್ರೆ ಅದೇ ಥರ ನನ್ನ ಕಣ್ಣುಗಳಲ್ಲಿ ರಕ್ತನಾಳಗಳು ದಪ್ಪದಿದೆಯಂತೆ, ಅದಕ್ಕೆ ಹಂಗೆ
ದೊಡ್ಡದಿದೆ ಅನ್ನೋ ದಪ್ಪ.
ಬ್ಲಡ್ ವೆಸಲ್ಸ್ ತುಂಬಾ ದೊಡ್ಡ ದೊಡ್ಡ ಬ್ಲಡ್ ವೆಸಲ್ಸ್ ಗೈಸ್.
ದೊಡ್ಡದಿದೆಯಂತೆ. ಹ್ಞೂ ಡಾಕ್ಟ್ರ್ ಹತ್ರ ಕೇಳಿದ್ದಕ್ಕೆ ಹಂಗೆ ಹೇಳಿದ್ರು, ನಿಮ್ಮದು ಕಣ್ಣಿನ ರಕ್ತನಾಳಗಳು ದೊಡ್ಡದಿದೆ ನವೀನ್, ಅದಕ್ಕೆ ಯಾವಾಗಲೂ ನಿಮ್ಮದು ರೆಡ್ ಇರುತ್ತೆ ಅಂತ.
ಒಳಗಡೆ ಇಟ್ಕೊತೀನಿ,
ಅದಕ್ಕೇನು ಪರಿಹಾರ ಅಂದರೆ, ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಗಾಗಲ್ಸ್ ಹಾಕೊಂಡು ಬೈಕ್ ರೈಡ್ ಮಾಡಬೇಕು.
ರಮ್ಯಾ ಜೊತೆ ಇರ್ತೀನಿ.
ಜೊತೆಗೆ ಧೂಳು ಅಲ್ಲಿ ಎಲ್ಲಾದರೂ ಓಡಾಡಬೇಕಾದ್ರೂ ಅಷ್ಟೇ.
ಹಾಗೆ ಮಾಡ್ಕೊಂಡಿದ್ದಾಳ ನಾನು ಇದನ್ನೇ ಕೊರಿತೀನಿ, ಹಾಕ್ಬಿಟ್ಟು ಹೋಗೋಣ
ಇವ್ರು ಯಾರು ಗೊತ್ತಾ? ನಮ್ಮ ರಮ್ಯಾ ಇದಾರಲ್ಲ, ರಮ್ಯನ ತಂಗಿ ಇವರು.
ಗೈಸ್, ನಿಮಗೆ ಮೇಕಪ್ ಮಾಡೋದು ಹೇಳ್ಕೊಡ್ತೀನಿ ಬನ್ನಿ ಇವತ್ತು.
ನಂಗೊಂದು ಸ್ವಲ್ಪ ಮಾಡು.
ತಡೀರಿ,
ಯಪ್ಪ, ಬೇವುತ್ತಾಗಿದ್ದೀನಿ. ಉಫ್.
ಅಯ್ಯೋ, ಎಲ್ಲರೂ
ಪೌಡ್ರ್ ಹಾಕೊಳ್ಳಿ. ಅದಾಗಲಿ.
ಇವರು ರಮ್ಯಾ ಅಂತ
ನನ್ನ ಔಟ್ಫಿಟ್ ನಾನು ಕಂಪ್ಲೀಟ್ ಆಗಿ ತೋರಿಸಿದ್ದೀನಿ.
ಇವರು ರಮ್ಯಾ ಅಂತ ನಮ್ಮ ಶ್ರೀಮತಿಯವರು.
ಲಿಪ್ಸ್ಟಿಕ್
ಬನ್ನಿ ಶ್ರೀಮತಿಯವರೇ, ಶ್ರೀಮತಿಯವರೇ ಬನ್ನಿ.
ಅಲ್ಲೇ ಇದೆ ನೋಡು.
ಇವರು ನಮ್ಮ ಶ್ರೀಮತಿ ರಮ್ಯಾ ಅವರು.
ಗುಡ್ ಗುಡ್ ಮಾಡ್ಕೊತಾರೆ ಚಿಂಟು ಎದ್ಯಾ ಕ್ರೀಮ್ ಹಾಕಿದ್ರೆ ಸಾಕಾಗ್ತದೆ.
ಇಲ್ಲಿ ಇಲ್ಲಿ ಡ್ರೆಸ್ ತೋರಿಸಿ. ಅದೇನೋ ತೇವನ ಅದು ಡ್ರೆಸ್ಸು?
ಇಲ್ಲಿ
ಇಲ್ಲಿ ಡಾರ್ಕ್ ಕಾಣ್ತಿದೆ.
ಹಾಂ ಮುದ್ದೆ ಔಟ್ಫಿಟ್. ನನ್ನ ಗೌನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇನ್ನೂ ರೆಡಿ.
ಫ್ರೆಂಡ್ಸ್, ಫೈನಲಿ ನಾನು ರೆಡಿ ಆಯಿತು. ನಮ್ಮ ಅಕ್ಕ ಮತ್ತು ಚಿಂಟು ಇನ್ನೂ ರೆಡಿ ಆಗ್ತಾಯಿದ್ರು. ಅಥರ್ವ ಮಲಗಿದ್ದೆದ್ದ, ಅವ್ನು ಸಿಕ್ಕಾಪಟ್ಟೆ ರಚ್ಚೆ ಇಟ್ಕೊಬಿಟ್ಟಿದ್ದ, ಫುಲ್ ಅಳ್ತಾ ಇದ್ದ. ಬಟ್ಟೆ ಹಾಕಿಸ್ಕೊಳ್ಳೋದಕ್ಕೆ ಏನು ಮಾಡೋದಕ್ಕೂ ಅಳು ಅಳು ಚೆನ್ನಾಗಿ ಅಳ್ತಾ ಇದ್ದ. ಈಗ ಅಮ್ಮ ಮತ್ತು ನಮ್ಮ ಅಕ್ಕ ಇದ್ದಾರಲ್ಲ, ಅಂದರೆ ನಮ್ಮ ಭಾವ ಇದ್ದಾರಲ್ಲ, ಅವ್ರ ಸೋದರತ್ತೆ ಕೂಡ ಬಂದಿದ್ದರು. ಅವರು ಶಿವು ಮತ್ತು ನಮ್ಮ ಭಾವ ಅವರು ಇನ್ನೊಂದು ಕಾರಲ್ಲಿ ಬರ್ತಾ ಇದ್ದಾರೆ. ಈಗ ನಾನು, ಚಿಂಟು, ಅಕ್ಕ ಮತ್ತು ಅಥರ್ವ, ನಾವಿನ್ನಿಷ್ಟು ಜನ ನಾವೊಂದು ಕಾರಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಅವ್ನು ಇನ್ನೂ ಸಮಾಧಾನನೇ ಆಗ್ತಿಲ್ಲ, ಅವ್ರ ಪಪ್ಪನ ಬಿಟ್ಟು ಬರ್ತಾನೆ ಇಲ್ಲ. ಎಷ್ಟೇ ಸಮಾಧಾನ ಮಾಡಿದ್ರೂ ಸಮಾಧಾನ ಆಗ್ತಿಲ್ಲ. ಅಂದರೆ ಅವನಿಗೆ ಅರ್ಧ ನಿದ್ದೆ ಆಗಿಬಿಡ್ತು ಅನಿಸುತ್ತೆ. ಅವ್ನು ಮಲ್ಕೊಂಡಿದ್ದೆ ಇವತ್ತು ಸ್ವಲ್ಪ ಲೇಟಾಗಿ ಮಲ್ಕೊಂಡ ಆಫ್ಟರ್ನೂನು. ಬೇಗ ಮಲ್ಕೊಂಡಿದ್ರೆ ಬೇಗ ಎದ್ಬಿಡ್ತಾ ಇದ್ದ. ಅದರಲ್ಲೂ ಅಮ್ಮನ ಮನೇಲಿದ್ದ. ಅವ್ನು ಎದ್ದಾಗ ನಾವಿರಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಅಳೋದಕ್ಕೆ ಶುರು ಮಾಡ್ಕೊಬಿಟ್ಟಿದ್ದ. ಹಾಗೆ ಬರೋಷ್ಟ್ರಲ್ಲಿ ಸ್ವಲ್ಪ ಸಮಾಧಾನ ಆದ. ಈಗ ನಾವು ಬಂದಿದ್ದು ನಮ್ಮ ಮೈಸೂರಿನ ವಿಜಯನಗರ ಫಸ್ಟ್ ಸ್ಟೇಜಲ್ಲಿರುವಂಥ ಪಾರ್ಟಿ ಪಾರ್ಟ್ನರ್ ಅನ್ನೋ ಒಂದು ಪಾರ್ಟಿ ಹಾಲಿಗೆ Mom to Be ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದು. ಇದು ಬಂದು Vijayanagara first stage opposite to Vivekananda P U college. So ಇಲ್ಲಿ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಶಿವು ಅವರು ಬರ್ತಾ ಇದ್ರಲ್ಲ, ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ನನ್ನ ಫ್ರೆಂಡ್ ನಂದಿತಾ ಮತ್ತು ಕಿರಣ್ ಅವರು ಕೂಡ ಜಾಯಿನ್ ಆಗ್ತಾರೆ ಅಂತ ಅಂದ್ಬಿಟ್ಟು ಅವ್ರಿಗೂ ವೆಯ್ಟ್ ಮಾಡ್ತಾಯಿದ್ವಿ. ಅವರು ಆನ್ the way ಇದ್ದೀವಿ, ಬರ್ತಾಯಿದ್ವಿ. ಅವ್ರ ಮನೆ ಇಲ್ಲೇ ನಿಯರ್ ಇರೋದ್ರಿಂದ ಅವ್ರು ಬೇಗ ಜಾಯಿನ್ ಆಗ್ತಾರೆ ಅಂದ್ಬಿಟ್ಟು ಸೊ ನಾವು ಮೇಲ್ಗಡೆ ಬಂದ್ವಿ. ಈ ಒಳಗಡೆ ಯಾವ ಥರ ಇದೆ ಏನು ಅಂತ ನನಗೆ ಕ್ಯೂರಿಯಾಸಿಟಿ ಇತ್ತು. ಸೊ ನಾನು ಆ್ಯಕ್ಚುಲಿ ತುಂಬ ಖುಷಿ ಆಯಿತು ನೋಡಿದ ತಕ್ಷಣ, ಸಖತ್ ಇಷ್ಟ ಆಯಿತು. ನಾನು ಎಕ್ಸ್ಪೆಕ್ಟ್ ಮಾಡ್ದ ಹಾಗೇ ಚೆನ್ನಾಗಿ ಎಲ್ಲ ಅರೇಂಜ್ ಮಾಡಿದರು. ಆ್ಯಂಡ್ ಕೇಕ್ ಎಲ್ಲ ನಾನು ಯಾವ ಥರ ಕಸ್ಟಮೈಸ್ ಮಾಡೋದಕ್ಕೆ ಹೇಳಿದ್ದೆ ಅದೇ ಥರ ಮಾಡಿದ್ದಿರ್ಬೋದು. ತುಂಬಾ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ನೋಡಿದ ತಕ್ಷಣ ಖುಷಿ ಆಯಿತು ಎಲ್ರಿಗೂ. ನಂದಿತಾ ಮತ್ತು ಕಿರಣ್ಗೂ ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಅವರು ಬಂದು ಜಾಯಿನ್ ಆದಮೇಲೆ ನಾವು ಸ್ಟಾರ್ಟ್ ಮಾಡೋಣ ಅಂತ ಬಂದಿದ ತಕ್ಷಣ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದು, ಫೋಟೋಸ್ ಎಲ್ಲ ತೊಗೊಳ್ಳೋದೆಲ್ಲ ಏನೇನು ಇತ್ತು ಅದನ್ನೆಲ್ಲ ಮಾಡ್ಕೊತಾ ಇದ್ವಿ. ಎಲ್ರಿಗೂ ಖುಷಿ ಆಗ್ತಾಯಿತ್ತು.
ಆ್ಯಕ್ಚುಲಿ ನಾನೇನಂತ ಅಂದರೆ ನಿಮ್ಗೆ ಹೇಳಿದ್ದೆ, ನನ್ನ ಸೀಮಂತ ಆಗಿದ್ದೆ ನೆಕ್ಸ್ಟ್ ಡೇನೇ ಮಾಡ್ಕೋಬೇಕು ಅಂತ, Mom to Be ಸೆಲೆಬ್ರೇಟ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ಅಂತ.
ಹಾಕೋಬೇಕು ಕೆಳಗಡೆ.
ಬಟ್ ಅವತ್ತು ಆಗಲಿಲ್ಲ, ಯಾಕಂತಂದರೆ ಹಿಂದಿನ ದಿನ ತಾನೇ ಫಂಕ್ಷನ್ ಮುಗಿಸಿ ಟಯರ್ಡ್ ಆಗಿರ್ತೀವಿ ಅಲ್ವಾ, ಹಾಗಾಗಿ ಅವತ್ತು ನೆಕ್ಸ್ಟ್ ಡೇಗೆ ನಮ್ಮ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡೋದಕ್ಕಾಗಲಿಲ್ಲ. ಅದ್ರ ಹಿಂದಿನ ದಿನ ಸ್ಯಾಟರ್ಡೇ ಪ್ಲ್ಯಾನ್ ಮಾಡಿದ್ವಿ, ಅವತ್ತು ಬೇರೆ ಏನೋ ಇದೇ ಥರ ಇಶ್ಯೂಸ್ ಆಯಿತು. ಸೊ ನಾವು ನಾನು ಅಂದ್ಕೊಂಡೆ ಇದೇನಿದು ಮುಂದಕ್ಕೆ ಹೋಗ್ತಾನೆ ಇದೆ, ಅಷ್ಟರಲ್ಲಿ ನನ್ನ ಡೆಲಿವರಿನೇ ಆಗಿಬಿಡುತ್ತೋ ಏನು ಕತೆನೋ ಅಂತ ಅಂದ್ಕೊಂಡಿದ್ದೆ. ಅಥರ್ವ ಅಂತೂ ಬಲೂನ್ಸ್ ಎಲ್ಲ ನೋಡಿದ ತಕ್ಷಣ ಫುಲ್ ಖುಷಿ ಆಗ್ಬಿಟ್ಟ. ಬಂದಿದ ತಕ್ಷಣ ಎಲ್ಲರೂ ಫಸ್ಟು ಫೋಟೋಸ್ ತೊಗೊಬಿಡೋಣ, ಯಾಕಂದರೆ ನಾವು ಆಲ್ಮೋಸ್ಟ್ ವೀಡಿಯೋಸ್ ವೀಡಿಯೋಸ್ ಅಂದ್ಕೊಂಡು ಫೋಟೋಸ್ನೇ ತೊಗೊಳೋದು ಮರ್ತು ಹೋಗ್ಬಿಡ್ತೀವಿ. ಹಾಗಾಗಿ ಫಸ್ಟ್ ಕಾನ್ಸಂಟ್ರೇಷನ್ ಇನ್ನೂ ನಾವು ಶುರು ಮಾಡಿರಲಿಲ್ವಲ್ಲ, ಇನ್ನೂ ನನ್ನ ಫ್ರೆಂಡ್ ಎಲ್ಲ ಬಂದಿರಲಿಲ್ವಲ್ಲ, ಹಾಗಾಗಿ ಫಸ್ಟ್ ನಾವು ಫೋಟೋಸು ಏನು ತೊಗೊಬೇಕು ಅಂದ್ಕೊಂಡಿದ್ದೀವಿ, ಫೋಟೋಸ್ ಎಲ್ಲ ತೊಗೊಬಿಡೋಣ ಅಂತ ಎಲ್ಲರೂ ಫೋಟೋ ಮೇಲೆ ಕಾನ್ಸಂಟ್ರೇಟ್ ಮಾಡಿ ತೊಗೋತಾ ಇದ್ದಾರೆ. ಇತ್ತೀಚೆಗಂತೂ ಹಾಗೆ ಆಗ್ತಿರೋದು, ನಾವು ರೀಲ್ಸು ಮತ್ತು ವ್ಲಾಗ್ಸು ಅಂತ ಮಾಡಿಕೊಂಡು ಫೋಟೋ ಕಾನ್ಸಂಟ್ರೇಷನ್ನೇ ಬಿಟ್ಬಿಡ್ತೀವಿ, ಫೋಟೋ ತೊಗೊಳ್ಳೋದೇ ಕಡಿಮೆ. ಹಾಗಾಗಿ ಫೋಟೋಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಫೋಟೋಸ್ ತೊಗೋತಾ ಇದ್ರು. ಶಿವು ಕೂಡ ಅಥರ್ವನ್ನ ಕರ್ಕೊಂಡು ಅವನು ಕೂಡ ಅಥರ್ವನ ಜೊತೆ ಫೋಟೋಸ್ ತೆಗ್ಸ್ಕೊತಾ ಇದ್ದ. ಅವನಿಗೆ ನಾನು ಆ ಬಟ್ಟೆ ಬೇಡ ಈ ಬಟ್ಟೆ ಬೇಡ ಅಂತ ಅಂದ್ಕೊಂಡು ಅವನಿಗೆ ಬೇರೆ ಡ್ರೆಸ್ಸೆಲ್ಲ ಹಾಕಬೇಕು ಅಂತ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಬಟ್ ಹೇಳಿದ್ನಲ್ಲ, ಅವನು ಆಗ್ತಾನೆ ಮಲಗಿದ್ದೆದ್ದಿದ್ರಿಂದ ಅವ್ನು ರಚ್ಚೆ ಹಿಡ್ದು ಯಾವುದೋ ಬೇರೆ ಬಟ್ಟೆ ಹಾಕಿಸ್ಕೊಂಡು ಬಂದ. ಬಟ್ ಆದರೂ ಅವ್ನು ಯಾವ್ದು ಹಾಕ್ಕೊಂಡ್ರು ಕ್ಯೂಟಾಗಿ ಕಾಣ್ತಿರ್ತಾನಲ್ವ, ಅವನಿಗೆ ಖುಷಿ. ಆ ಬಲೂನ್ಸ್ ಎಲ್ಲ ನೋಡಿಬಿಟ್ಟು ತುಂಬ ಖುಷಿ ಪಡ್ತಾಯಿದ್ದ. ನನಗೆ ನನಗೆ Mom to Be ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಅನ್ನೋದಕ್ಕಿಂತ ನಮ್ಮ ಅಥರ್ವನ ಖುಷಿ ನೋಡಿ ಖುಷಿ ಆಗ್ತಾಯಿತ್ತು. ನನ್ನ ಫ್ರೆಂಡ್ ಕೂಡ ಬಂದು ಜಾಯ್ನ್ ಆದರು. ಸೊ ಅಷ್ಟರಲ್ಲೆಲ್ಲ ಫೋಟೋಸ್ ಎಲ್ಲ ತೊಗೊತಾ ಇದ್ರಲ್ಲ, ಎಲ್ರೂ ಬಂದ ತಕ್ಷಣ ಮಾತಾಡಿಸ್ಕೊಂಡು ಹಾಗೆ ಚೆನ್ನಾಗಿತ್ತು. ಎಲ್ಲರೂ ಒಂದು ಕಡೆ ಸೇರೋದೇ ಖುಷಿ. ಅದರಲ್ಲೂ ಈ ಥರದ್ದೇನೋ ಒಂದು ಇವೆಂಟ್ ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೊಳ್ಳೋದಿದೆಯಲ್ಲ, ಈ ಪ್ರೆಗ್ನೆನ್ಸಿಯಲ್ಲಂತೂ ನಾನು ಎಕ್ಸ್ಪೆಕ್ಟ್ ಮಾಡ್ದೇ ಎಲ್ಲವೂ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮ್ಮೆಲ್ಲರೂ ಪ್ರೀತಿ, ನಿನ್ನೆ ವ್ಲಾಗಲ್ಲೂ ಅಷ್ಟೇ ಯಾರೋ ಕಮೆಂಟ್ ಮಾಡಿದರು, ರಮ್ಯಾ ನಿಮ್ಮ ಫೇಸ್ ತುಂಬಾ ಚೇಂಜಸ್ ಆಗಿದೆ, ನಿಮಗೆ ಇನ್ನೇನು ಒನ್ ವೀಕಲ್ಲಿ ಡೆಲಿವರಿ ಆಗ್ಬೋದು, ಆ ಥರ ಕಾಣ್ತಾ ಇದೆ ನಿಮ್ಮ ಫೇಸು, ಹುಷಾರಾಗಿರಿ ಅಂತ ಅಂದ್ಬಿಟ್ಟು. ಅದು ಆ್ಯಕ್ಚುಲಿ ನನಗೂ ಕೂಡ ತುಂಬಾ ಗೊತ್ತಾಗ್ತಾ ಇದೆ ನನ್ನ ಫೇಸ್ ಎಷ್ಟು ಚೇಂಜಸ್ ಆಗ್ತಾ ಇದೆ. ನನ್ನ ಕಣ್ಣೆಲ್ಲ ಒಂಥರ ಊದ್ಕೊಳ್ಳೋದಾಗಿರ್ಬೋದು, ಮತ್ತು ಏನೋ ಒಂದು ಫೇಸಲ್ಲಿ ಒಂದು ಕಳೆ ಅನ್ನೋದಿರುತ್ತೆ ನೋಡಿ, ಅದು ಎಲ್ಲೋ ಒಂದು ಕಡೆ ಹೊರ್ಟೋಗಿದೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಎಲ್ರಿಗೂ ರೇಗಿಸ್ತಾ ಇದೆ ನಾನು, ಇನ್ನು ಎಷ್ಟು ದಿನ ರೇಗಿಸ್ತೀರಾ ರೇಗಿಸಿ, ಡೆಲಿವರಿ ಎಲ್ಲ ಆದಮೇಲೆ ನಾನು ಕಮ್ ಬ್ಯಾಕ್ ಮಾಡ್ತೀನಿ ಹಾಗೆ ಹೀಗೆ ಅಂತ ಅಂದ್ಕೊಂಡು. ಅದೊಂದು ಪ್ರೆಗ್ನೆನ್ಸಿಯಲ್ಲಿ ಅದು ಚೇಂಜಸ್ ಅಂತ ಹೇಳ್ತಾರಲ್ಲ ಹಾಗೆ ಅಲ್ವಾ. ಸೊ ಕೇಕ್ ಅಂತೂ ತುಂಬಾ ಬ್ಯೂಟಿಫುಲ್ಲಾಗಿ ತುಂಬ ಚೆನ್ನಾಗಿ ಮಾಡಿದರು. ಅದು ಪಾರ್ಟಿ ಹಾಲ್ ಕಡೆಯಿಂದನೇ ಅದು ಕೂಡ ಕೇಕ್ ಕೂಡ ಅರೇಂಜ್ ಆಗಿದ್ದಿದ್ದು, ತುಂಬ ಚೆನ್ನಾಗಿತ್ತು. ಸೊ ನಾವು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಈ ಥರ ಫಸ್ಟ್ ನಾನು ಬಂದು ನಿಂತ್ಕೋತೀನಿ, ಅದಾದಮೇಲೆ ನನಗೆ ಕ್ರೌನ್ ಹಾಕೋದಿರ್ಬೋದು, ಆಮೇಲೆ ಕೇಕ್ ತೊಗೊಬಂದಿಡ್ಬೋದು, ಯಾವ ಥರ ಬೇಕು ಏನು ಅಂತ ಅಂದ್ಬಿಟ್ಟೆಲ್ಲ ನಾವು ರೀಲ್ಸಿಗೆ ಶೂಟ್ ಮಾಡ್ಕೊಳ್ಳೋದಕ್ಕಿರ್ಬೋದು, ವ್ಲಾಗಿಗೆ ಮಾಡ್ಕೊಳ್ಳೋದಕ್ಕಿರ್ಬೋದು. ಸೊ ಆ ಥರ ಎಲ್ಲ ಪ್ಲ್ಯಾನ್ ಮಾಡಿ ಮಾಡ್ಕೊಂಡ್ವಿ. ಇನ್ನು ನಾನು ಡಾರ್ಕ್ ಕಲರ್ ಹಾಕ್ಬೋದಿತ್ತು ಅಂತ ಕೆಲವ್ರು ಕೇಳ್ಬೋದು, ಬಟ್ ನಂಗೆ ತುಂಬ ಜನ ಅದನ್ನು ನನ್ನ ಫ್ರೆಂಡ್ ಅದನ್ನೇ ಹೇಳ್ತಾಯಿದ್ಲು. ಬಟ್ ಏನಂದರೆ ನಾನು ಲಾಸ್ಟ್ ಅಥರ್ವನ್ನ ಪ್ರೆಗ್ನೆನ್ಸಿಯಲ್ಲಿ ಫೋಟೋಶೂಟ್ ಮಾಡಿಸಿದಾಗ ನಾನು ಡಾರ್ಕ್ ರೆಡ್ಡನ್ನು ಚೂಸ್ ಮಾಡಿದ್ದೆ. ಹಾಗಾಗಿ ನಾನು ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಮಗಳು ಬರಲಿ ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ ಅಲ್ವಾ, ಹಾಗಾಗಿ ಪಿಂಕ್ ಇರಲಿ ಅಂತ ಅಂದ್ಬಿಟ್ಟು ಪಿಂಕನ್ನ ಹಾಕ್ಕೊಂಡೆ. ಇದು ಬಂದು ನಾನು ರೆಂಟೆಡ್ ಗೌನ್ ನಾನು ತೊಗೊಂಡಿರೋವಂಥದ್ದು. ಇದು ಯಾವ ಪೇಜಿಂದ ತೊಗೊಂಡೆ ಅಂತ ಹೇಳೋದಾದರೆ ಎಲೈಟ್ ರೆಂಟಲ್ಸ್ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ಆ ಪೇಜಿಂದ ನಾನು ತರಿಸ್ಕೊಂಡಿದ್ದು. ಈಗ ನಾನು ನನಗೆ ಕ್ರೌನೆಲ್ಲ ಹಾಕಿದ್ದಾಯಿತು. ಅದು ಕೆಲವೊಂದು ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ. ಅದಾದಮೇಲೆ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಕೇಕೆಲ್ಲ ತೊಗೊಂಬಂದಿಟ್ಟಿದ್ರು. ಸೊ ಸ್ಪಾರ್ಕಲ್ ಎಲ್ಲ ಹಚ್ಚಿ ಅದಾದಮೇಲೆ ಕೇಕೆಲ್ಲ ಕಟ್ ಮಾಡ್ತಾಯಿದ್ವಿ. ನಮ್ಮ ಅಥರ್ವಂಗೆ ಖುಷಿನೋ ಖುಷಿ, ಅವನಿಗೆ, ನನಗೆ ಅವನ ಖುಷಿ ನೋಡೋದಕ್ಕೆ ಖುಷಿ. ಸೊ ಚೆನ್ನಾಗಿತ್ತು ಒಂಥರ, ತುಂಬ ಖುಷಿ ಆಯಿತು ಇವರೆಲ್ಲರೂ ನನ್ನ ಜೊತೆ ಇದ್ದು ಈ ಒಂದು ಸೆಲೆಬ್ರೇಷನಲ್ಲಿ ಇನ್ವಾಲ್ವ್ ಆಗಿದ್ದು, ಎಲ್ಲರೂ ನನಗೋಸ್ಕರ ಟೈಮ್ ಕೊಟ್ಟಿದ್ದು, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೆಣ್ಮಕ್ಳೆಲ್ಲ ನಿಂತ್ಕೊಂಡು ಕೇಕ್ ಕಟ್ ಮಾಡಿಸ್ತಾಯಿದ್ರು. ಎಲ್ಲರೂ ಕುತ್ಕೊಂಡು ಎಲ್ಲರೂ ನಿಂತ್ಕೊಂಡು ಶಿವು, ಕಿರಣ್, ನವೀನ್ ಹಾಗೆ ನಮ್ಮ ಭಾವ ಅವ್ರು ನಾಲ್ಕು ಜನನೂ ವೀಡಿಯೋ ಶೂಟ್ ಮಾಡ್ಕೊಡ್ತಾಯಿದ್ರು. ತುಂಬ ಖುಷಿ ಆಯಿತು ನನಗೆ. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಏನೆಲ್ಲ ಮಿಸ್ ಮಾಡ್ಕೊಂಡಿದ್ನೋ ಅದನ್ನೆಲ್ಲ ಈ ಒಂದು ಪ್ರೆಗ್ನೆನ್ಸಿಯಲ್ಲಿ ನವೀನ್ ನನಗೆ ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡಿದ್ರು. ಆ್ಯಂಡ್ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನ ಖುಷಿಗೋಸ್ಕರ ಯಾವಾಗಲೂ ನಿಂತಿರ್ತಾರೆ ಅವರೆಲ್ಲ, ನನ್ನ ಜೊತೆ ಇರ್ತಾರೆ. ಆ್ಯಂಡ್ ಇನ್ನೊಂದೇನೆಂದರೆ ನನ್ನ ಫ್ರೆಂಡ್ ಆ್ಯಕ್ಚುಲಿ ಅವಳು ಬ್ಯಾಂಗ್ಳೂರಲ್ಲಿರೋದು, ನಂದಿತಾ. ಈಗ ಅವಳಿಗೆ ವರ್ಕ್ ಫ್ರಮ್ ಹೋಮ್ ಇದೆ ಅಂತ ಅಂದ್ಬಿಟ್ಟು ಮೈಸೂರಲ್ಲಿದ್ಲು. ಮತ್ತು ವೀಕೆಂಡ್ ಇರೋದ್ರಿಂದ ಮೈಸೂರಿಗೆ ಅವ್ರ ಅಮ್ಮನ ಮನೆಗೆ ಬಂದಿದ್ದರಿಂದ ಅವಳು ಕೂಡ ಈ ಒಂದು ಈವೆಂಟಿಗೆ ಜಾಯ್ನ್ ಆಗೋದಕ್ಕೆ ಜಾಯ್ನ್ ಆಗಿದ್ದಕ್ಕೆ ಖುಷಿಯಾಯಿತು. ನನ್ನ ಇನ್ನೊಬ್ಳು ಫ್ರೆಂಡ್ ಕೂಡ ಮೈಸೂರಲ್ಲಿದ್ದಾಳೆ, ಬಟ್ ಅವಳು ಕೂಡ ವರ್ಕಿಂಗ್ ಇರೋದ್ರಿಂದ ಇವತ್ತು ವೀಕೆಂಡಲ್ಲೂ ಕೂಡ ಅವಳಿಗೆ ವರ್ ವರ್ಕಿಂಗ್ ಇತ್ತು, ಆದ್ದರಿಂದ ಅವಳು ಮಿಸ್ ಆದಳು. ಅವಳು ಕೂಡ ಇರಬೇಕಿತ್ತು. ಸೊ ನನ್ನ ಕಾಲೇಜ್ ಫ್ರೆಂಡ್ಸ್ ಇವರೆಲ್ಲ ನನ್ನ ಬೆಸ್ಟ್ ಫ್ರೆಂಡ್ಸ್. ಯಾವಾಗಲೂ ನಾವು ನಾಲ್ಕು ಜನ ಜೊತೆಗಿರ್ತಾಯಿದ್ವಿ. ಒಬ್ಬಳು ಫ್ರೆಂಡ್ ಇವತ್ತು ಮಿಸ್ ಆಗಿದ್ದಾಳಲ್ಲ, ಅವಳು ಮಾತ್ರ ಬೇರೆ ಕಾಲೇಜ್ ಇದ್ಲು ಇಂಜಿನಿಯರಿಂಗಲ್ಲಿ. ಬಟ್ ನಾವು ಮೂರು ಜನ. ಇನ್ನೊಬ್ಳು ಫ್ರೆಂಡ್ ಬಂದು ವನಿತಾ ಅಂದ್ಬಿಟ್ಟು, ಅವಳು ಯು ಎಸ್ ಅಲ್ಲಿದ್ದಾಳೆ. ಅವಳನ್ನಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತಾ ಇದ್ದೀವಿ. ಸೊ ನಾವು ನಾಲ್ಕು ಜನ ಕ್ಲೋಸ್ ಫ್ರೆಂಡ್ಸ್, ಫ್ರೆಂಡ್ಸ್ ಅನ್ನೋದು ಇರಬೇಕಲ್ವ. ಸೊ ಅವರಿಬ್ಬರು ಕೂಡ ಈ ಟೈಮಲ್ಲಿ ಇದ್ದಿದ್ರೆ ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಅವರು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ರು ಅಂತ ಅನ್ನಿಸ್ತಾಯಿತ್ತು. ಬಟ್ ನಿಜವಾಗ್ಲೂ ಮಿಸ್ ಮಾಡ್ಕೋತೀನಿ. ವನಿತಾ ಅಂತೂ ಯು ಎಸ್ ಎಲ್ ಅವಳು ಇನ್ನು ನೆಕ್ಸ್ಟು ಇನ್ನು ಆರು ತಿಂಗಳಾದ್ಮೇಲೆ ಬರ್ತಾಳೋ ಎಂಟು ತಿಂಗಳಾದ್ಮೇಲೆ ಬರ್ತಾಳೋ ಗೊತ್ತಿಲ್ಲ. ಅವಳನ್ನಂತೂ ತುಂಬ ಮಿಸ್ ಮಾಡ್ಕೋತೀನಿ. ಬಟ್ ಪೂಜಾ ಮತ್ತು ನಂದಿತಾ ಅವಾಗವಾಗ ನನಗೆ ಸಿಗ್ತಾ ಇರ್ತಾರೆ, ಮತ್ತು ಕಾಲಲ್ಲೂ ಕೂಡ ಅವಾಗವಾಗ ಮಾತಾಡ್ತಾ ಇರ್ತೀವಿ.
ಬಟ್ ವನಿತನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತೀನಿ. ಈ ಟೈಮಲ್ಲಿ ಅವಳು ಇರಬೇಕಿತ್ತು ಅಂತ ನನಗೆ ಅನ್ನಿಸ್ತಾ ಇತ್ತು. ಇನ್ನು ಕೇಕೆಲ್ಲ ಕಟ್ ಮಾಡಿ ಒಬ್ರಿಗೊಬ್ರು ತಿನ್ನಿಸ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡಿದ್ದಾಯಿತು. ಯೂಶ್ವಲಿ ಒನ್ ಅವರ್ ಇರುತ್ತೆ ಈ ಥರ ಸೆಲೆಬ್ರೇಷನ್ ಅದು ಇದು ಏನಾದರೂ ಮಾಡ್ಕೊಳ್ಳೋದಕ್ಕೆ ಟೈಮಿಂಗ್ಸು ಒನ್ ಅವರ್ ಇರುತ್ತೆ. ನಾವಂತೂ ರೀಲ್ಸ್ ಮಾಡೋದ್ರಲ್ಲಿ, ಫೋಟೋಸ್ ತೊಗೊಳೋದ್ರಲ್ಲೆಲ್ಲ ತುಂಬಾ ಹೊತ್ತು ಜಾಸ್ತಿ, ಇನ್ನೂ ಒಂದು ಕಾಲು ಗಂಟೆ ಅರ್ಧ ಗಂಟೆ ಜಾಸ್ತಿನೇ ತೊಗೊಂಡ್ವಿ. ತುಂಬ ಒಂದಷ್ಟು ರೀಲ್ಸ್ ಮಾಡ್ಕೊಂಡ್ವಿ, ಚೆನ್ನಾಗಿತ್ತು. ಎಲ್ಲರ ಜೊತೆ ಸೇರ್ಕೊಂಡು ಮಾಡ್ಕೊಳ್ಳೋದಿದೆಯಲ್ಲ ಅದೊಂಥರ ಸೆಲೆಬ್ರೇಷನ್ನು, ಖುಷಿ ಆಯಿತು. ಅಂದರೆ ನನಗೋಸ್ಕರ ಇವರೆಲ್ಲ ಟೈಮ್ ಮಾಡಿಕೊಂಡು ಬಂದು ಸೆಲೆಬ್ರೇಷನಲ್ಲಿ ಇನ್ವಾಲ್ವ್ ಆಗಿದ್ದಂತೂ ನನಗೆ ತುಂಬ ಖುಷಿ ಆಯಿತು. ಸೊ ಫೋಟೋಸ್ ಎಲ್ಲ ತೊಗೊತಾ ಇದ್ವಿ. ಕೇಕ್ ಕೂಡ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಎಲ್ಲರೂ ಗೆಸ್ ಮಾಡ್ತಾಯಿದ್ರು ಬಾಯ್ ಆಗುತ್ತಾ ಗರ್ಲ್ ಆಗುತ್ತಾ ಹಾಗೆ ಹೀಗೆ ಅಂತ ಅಂದ್ಕೊಂಡು. ಫ್ರೆಂಡ್ಸ್, ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಬಾಯ್ ಆಗುತ್ತಾ ಗರ್ಲ್ ಆಗುತ್ತಾ ಅಂತ ಅಂದ್ಬಿಟ್ಟು. ಯಾವುದಾದ್ರೂ ಒಳ್ಳೆ ಆರೋಗ್ಯವಾದಂಥ ಮಗು ಆದರೆ, ಒಳ್ಳೆ ಮಗು ಆದರೆ ಸಾಕು. ಬಟ್ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವ, ಯಾವ ಬೇಬಿ ಆಗ್ಬೋದು ಏನು ಎತ್ತ ಅಂತ ಅಂದ್ಬಿಟ್ಟು. ಹಾಗಾಗಿ ಅದೊಂದು ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಯಾವ ಬೇಬಿ ಆಗ್ಬೋದು ಅಂತ ಅನಿಸುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನವೀನ್ ಒಂದಷ್ಟು ಫೋಟೋಸ್ನ ಕೂಡ ತೊಗೊಂಡ್ವಿ. ಹೇಳಿದ್ನಲ್ಲ, ಯಾವಾಗಲೂ ರೀಲ್ಸು ವ್ಲಾಗು ಅಂದ್ಕೊಂಡು ಫೋಟೋಸೇ ತೊಗೊಳ್ಳಲ್ಲ ನಾವು, ಸ್ಕಿಪ್ ಮಾಡಿಬಿಡ್ತೀವಿ, ಮರ್ತೋಗ್ಬಿಡ್ತೀವಿ. ಅದ್ರ ಮಧ್ಯೆ ಏನು ಅಂತಂದರೆ ನಮ್ಮ ಅಥರ್ವಂಗೆ ಈಗಲೇ ಒಂಥರ ಜಲಸಿ ಥರ ಬಂದ್ಬಿಟ್ಟಿದೆ. ನಾನು ಏನು ಮಾಡಿದ್ರು ಅವನು ಜೊತೇಲಿ ಇರಲೇಬೇಕು, ಮತ್ತು ನನ್ನನ್ನು ಎತ್ಕೊಳ್ಳಿ ಅಂತಾನೆ. ಅದನ್ನೇ ಹೇಳ್ತಾರೆ. ನಮ್ಮ ಅಕ್ಕ ರೇಗಿಸ್ತಾ ಇದ್ಲು, ನೀನು ಬೇಡ ಹೋಗು, ನೆಕ್ಸ್ಟ್ ಪಾಪು ಬರುತ್ತಲ್ಲ ಅದನ್ನು ಕರ್ಕೊತೀವಿ ಅಂದರೆ ಅಳೋದಿಕ್ಕೆ ಶುರು ಮಾಡೋದು, ಈ ಥರ ಎಲ್ಲ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾನೆ ಅವನು ಈಗಲೇ. ಇನ್ನು ಸೆಕೆಂಡ್ ಬೇಬಿ ಬಂದಾದಮೇಲೆ ಅವ್ನು ಯಾವ ಥರ ಇರುತ್ತೆ, ಅವ್ನ ರಿಯಾಕ್ಷನು ಹೇಗಿರುತ್ತೆ ಏನು ಅಂತ ಅಂದ್ಬಿಟ್ಟು ನಾನು ಅದನ್ನೇ ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಆಮೇಲೆ ನನ್ನ ಫ್ರೆಂಡ್ ಒಂದು ಪೋಸ್ ಹೇಳಿದ್ಲು, ಇದನ್ನು ಮಾಡಿ ಈ ಥರ ಫೋಟೋ ತೆಗೆಸ್ಕೊಳ್ಳಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನಾನು ಹೇಗಪ್ಪ ನನ್ನ ಮಗ ಸಪೋರ್ಟ್ ಮಾಡ್ತಾನ ಏನು ಅಂತ ಅಂದ್ಬಿಟ್ಟು ಅನ್ಕೋತಾ ಇದ್ದೆ. ಬಟ್ ಅವ್ನು ತುಂಬ ಕೋಪ್ರೇಟ್ ಮಾಡ್ದ, ನಾನು ಹೇಳ್ದಂಗೆಲ್ಲ ಮಾಡ್ತಾಯಿದ್ದ ಅವನು. ನನಗೆ ನಗು ಬರ್ತಾಯಿತ್ತು. ಅವನು ಕ್ಯೂಟಾಗಿ ಮುತ್ಕೊಡೋದು, ಇಲ್ಲ ಫೋರ್ ಹೆಡ್ ಕೊಡೋದಕ್ಕೆ ಹೋಗೋದು, ಈ ಥರ ಎಲ್ಲ ಮಾಡ್ತಾಯಿದ್ದ. ಅವಳಂತೂ ಇಲ್ಲ ಅದೇ ಪೋಸ್ ಬೇಕು, ಅದನ್ನು ತೆಗ್ಸೋಣ, ಅದೇ ಥರ ಇಟ್ಕೊಳ್ಳಿ ಅಂದ್ಕೊಂಡು ಹೇಳ್ತಾನೆ ಇದ್ಲು. ನನಗಂತೂ ಈಗಲೂ ನಗು ಬರ್ತಾಯಿದೆ. ನಮ್ಮ ಅಥರ್ವ ಆಡ್ತಾ ಇದ್ದಿದ್ದು, ಮತ್ತು ಅದು ಬೇರೆ ಬಿದ್ದೋಗ್ತಾ ಇದ್ದಿದ್ದು. ನವೀನಂತೂ ಫುಲ್ಲು ಸ್ಟ್ರಿಕ್ಟಾಗಿ ಒಂದೇ ಪೋಸ್ ಕೊಡ್ತಾ ನಿಂತ್ಕೊಬಿಟ್ಟಿದ್ದು ಕುತ್ಕೊಬಿಟ್ಟಿದ್ರು. ಸೊ ಆ ಪೋಸ್ ಚೆನ್ನಾಗಿ ಬಂತು ಆ್ಯಕ್ಚುಲಿ, ಫೋಟೋಸ್ ಎಲ್ಲ ಚೆನ್ನಾಗಿ ಬಂತು. ಆಮೇಲೆ ನಮ್ಮ ಅಕ್ಕ ಬಾವ ಕೇಕ್ ತಿನ್ಸೋದಕ್ಕೆ ಅಂತ ಬಂದರು. ಅವರು full matching matching red and red ಹಾಕ್ಕೊಂಡು ಇಬ್ಬರೂ ಚೆನ್ನಾಗಿ ಕಾಣ್ತಾಯಿದ್ರು. ಸೊ ಚೆನ್ನಾಗಿತ್ತು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಡೇ ಇಷ್ಟು ಚೆನ್ನಾಗಾಗುತ್ತೆ ಇವತ್ತು, ಹೀಗಿರುತ್ತೆ ಅಂತ ಅಂದ್ಬಿಟ್ಟು. ಫೈನಲಿ ನಾನು ಖುಷಿಯಾದೆ. ಅದು ನವೀನ್ಗೆ ಬೇಕಾಗಿದ್ದಿದ್ದು. ಅವ್ರು ಯಾವಾಗಲೂ ನನ್ನ ಖುಷಿ, ನಾನು ಖುಷಿಯಾಗಿರಬೇಕು, ಯಾವುದನ್ನು ಮಿಸ್ ಮಾಡ್ಕೋಬಾರ್ದು ಅವಳು ಅಂತ ಕಾಯ್ತಾ ಇರ್ತಾರೆ. ಸೊ ಹಾಗಾಗಿ ಚೆನ್ನಾಗಿತ್ತು. ಎಲ್ಲರೂ ಈಗ ಗರ್ಲ್ಸ್ ಎಲ್ಲ ಈ ಥರ ಇಟ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಥರ ಪೋಸ್ ಕೊಟ್ಕೊಂಡು ಎಲ್ಲ ಫೋಟೋಸ್ ಕೂಡ ತೊಗೊಂಡ್ವಿ. ನಾವು ಫೋಟೋ ತೊಗೋತಾ ಇದ್ರು ನನ್ನ ಮಗ ಬಿಟ್ಟಿಲ್ಲ, ಅವನು ಬಂದು ನಾನು ಇಟ್ಕೋತೀನಿ ಅಂತ ಅಂದ್ಕೊಂಡು ಬಂದು ಇಟ್ಕೋತಾ ಇದ್ದ. ಅವನದೇ ಒಂದು ಅಲ್ಲಿ ಕ್ವಾಟ್ಲೆ ಆಗಿತ್ತು ಮತ್ತು ಕ್ಯೂಟ್ ಆಗಿತ್ತು ಆಯಿತಾ. ಅವ್ನು ಬಂದು ಬಂದು ಈ ಥರ ಅವ್ನಿಗೆ ಎಷ್ಟು ಅವ್ನಿಗೆ ನೋಡ್ತಾ ಇದ್ರೆ ಒಂಥರ ಖುಷಿ, ಮಮ್ಮಿ ಬರ್ಡೇ ಅನ್ನೋ ಥರ ಅವ್ನು ಫೀಲ್ ಮಾಡ್ತಾ ಇದ್ದ. ಪಾಪ ಅವನಿಗೆ ಇದೆಲ್ಲ ಗೊತ್ತಿಲ್ಲ ಅಲ್ವಾ, ಅವ್ನ ಬರ್ಡೇ ಮಮ್ಮಿ ಬರ್ಡೇ ಇವತ್ತು ಅನ್ನೋ ಥರ. ಪ್ರತಿ ಪೋಸ್ಗೂ ಬಂದ್ಬಿಟ್ಟು ಅವನು ಕೈ ಹಾಕಲಿಲ್ಲ ಅಂದರೆ ಅವನಿಗೆ ಸಮಾಧಾನನೇ ಆಗ್ತಾ ಇರಲಿಲ್ಲ. ಇನ್ನು ಆಂಟಿ ಮತ್ತು ಅಮ್ಮ ಎಲ್ಲ ಕುತ್ಕೊಂಡು ನೋಡ್ತಾಯಿದ್ರು. ಸೊ ಫ್ರೆಂಡ್ಸ್, ಫೈನಲಿ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ನಾನು ನಮ್ಮ ಅಕ್ಕ ಒಂದು ನೇಹಾ ಗೌಡ ಮತ್ತು ಸೋನು ಗೌಡ ಅವ್ರದ್ದು ಒಂದು ಕ್ಲಿಪ್ಪಿಂಗ್ ಇದೆಯಲ್ಲ, ಆ ಥರ ಮಾಡಿ ನಾವೇನಾದರೂ ಒಂದು ಮಾಡೋಣ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡು ಹಾಗೆ ಮಾಡಿದ್ವಿ. ಅದು ಕೂಡ ಒಂಥರ ಚೆನ್ನಾಗೇ ಬಂತು ಅಂತ ಹೇಳ್ಬೋದು. ಅದನ್ನು ಸೇಮ್ ಅದೇ ಒಂದು ರೀಲ್ಸ್ ಕ್ಲಿಪ್ಪಿಂಗಿಗೆ ಆ್ಯಡ್ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಮಾಡಿದ್ದು, ತುಂಬ ಚೆನ್ನಾಗಿ ಬಂತು. ಸೊ ಅದಾದಮೇಲೆ ಫೋಟೋಸ್ ಒಬ್ಬೊಬ್ಬರಾಗಿ ಬಂದು ಫೋಟೋಸ್ ತೊಗೊಳ್ಳೋಣ ಅಂತ, ಎಷ್ಟು ಫೋಟೋಸ್ ತೊಗೋತೀರಾ ಅಂತ ಅನ್ಬೋದು. ಬಟ್ ಹೇಳಿದ್ನಲ್ಲ ನವೀಂದು ನಂದು ಫೋಟೋಸೇ ಇರಲ್ಲ ಅದು ಇದು ಅಂದ್ಕೊಂಡು. ಸೊ ಒಂದಷ್ಟು ಫೋಟೋಸ್ ತೊಗೊಳ್ಳೇಬೇಕು ಅಂತ ನನ್ನ ಫ್ರೆಂಡ್ ನೆನಪಿಸ್ತಾ ಇದ್ಲು, ಫೋಟೋಸ್ ತೊಗೋ ಫೋಟೋಸ್ ತೊಗೋ ಅಂತ ಅಂದ್ಬಿಟ್ಟು. ಸೊ ಕೇಕ್ ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇತ್ತು. ಅಥರ್ವ ಬಂದ್ಬಿಟ್ಟು ಕಮಿಂಗ್ ಸೂನ್ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದಾನೆ. ಯೂಶಲಿ ಸಂಡೇ ಈವ್ನಿಂಗ್ ಬಂದರೆ ನಮಗೆ ಬೋರ್ ಆಗಿಬಿಡ್ತಾಯಿತ್ತು. ಮಂಡೇ ವರ್ಕಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು, ಅಂದರೆ ನಾನೀಗ ರಜದಲ್ಲಿರೋದ್ರಿಂದ ನನಗೇನು ಟೆನ್ಷನ್ ಇಲ್ಲ. ನವೀನ್ಗಿರ್ಬೋದು, ಶಿವುಗಿರ್ಬೋದು, ಅಥವಾ ನಾನು ವರ್ಕಿಗೆ ಹೋಗಬೇಕಾದ್ರೆ ನನಗೂ ಇರ್ಬೋದು. ಸಂಡೇ ಈವ್ನಿಂಗ್ ಬಂತು ಅಂದರೆ ಅಬ್ಬಾ ನಾಳೆ ಬೆಳಿಗ್ಗೆ ಹೋಗಬೇಕಲ್ಲ ಅದು ಇದು ಆ ಥರ ಎಲ್ಲ ಬೇಜಾರಾಗ್ತಾಯಿತ್ತು. ಬಟ್ ನಾವು ಸಂಡೇ ನೈಟ್ ಇದನ್ನು ಪ್ಲ್ಯಾನ್ ಮಾಡಿದ್ದು, ಈವ್ನಿಂಗ್ ಇದನ್ನು ಪ್ಲ್ಯಾನ್ ಮಾಡಿದ್ದು ಬೆಸ್ಟ್ ಅಂತ ಅನಿಸ್ತು. ಯಾಕಂದರೆ ನಮಗೆ ಬೋರೇ ಆಗಲಿಲ್ಲ. ಎಲ್ಲರೂ ಮೀಟ್ ಮಾಡಿ ಈ ಥರದ್ದೊಂದು ಇವೆಂಟಿಗೆ ಪಾರ್ಟಿಸಿಪೇಟ್ ಮಾಡಿಕೊಂಡು ನಾವೆಲ್ಲ ಇನ್ವಾಲ್ವ್ ಆಗಿದ್ದು ಒಂಥರ ಟೈಮ್ ಪಾಸ್ ಆಯಿತು, ಖುಷಿ ಆಯಿತು. ಇನ್ನು ನಾವು ಡಿನ್ನರೆಲ್ಲ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ, ಯಾಕಂದರೆ ಮಾರ್ನಿಂಗೇ ಎಲ್ಲ ಆಫ್ಟರ್ನೂನ್ ನಾನ್ ವೆಜ್ ಎಲ್ಲ ಮನೇಲಿ ಅಕ್ಕ ಅವ್ರ ಮನೆ ಇರ್ಬೋದು, ನಮ್ಮ ಮನೆ ಇರ್ಬೋದು, ಎಲ್ಲ ನಾನ್ ವೆಜ್ ಮಾಡಿದ್ರಿಂದ ಸೊ ನಮಗೆ ನೈಟು ಎಲ್ಲೂ ಹೊರಗಡೆ ಹೋಟೆಲ್ಗೆ ಹೋಗಿ ಊಟ ಮಾಡೋ ಪ್ಲ್ಯಾನ್ ಅದೆಲ್ಲ ಏನೂ ಇರಲಿಲ್ಲ. ಸೊ ನಾವು ಜಸ್ಟ್ ಈಗ ಈ ಒಂದು ಏನು Mom to Be ಬೇಬಿ ಶವರ್ನ ಮುಗಿಸ್ಕೊಂಡು ಮನೆಗೆ ಹೋಗೋದಷ್ಟೇ ಪ್ಲ್ಯಾನ್ ಇದ್ದಿದ್ದು. ಹಾಗಾಗಿ ಅಡುಗೆ ಮಾಡಬೇಕು ಅನ್ನೋ ಟೆನ್ಷನ್ನು ಅಮ್ಮನಿಗೆ ಆಗಲಿ ಅಕ್ಕನಿಗೆ ಆಗಲಿ ಯಾರಿಗೂ ಇರಲಿಲ್ಲ. ಸೊ ಎಲ್ಲ ತುಂಬ ಕೂಲಾಗಿಯೇ ಎಲ್ಲ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಇಲ್ಲಿ ಶಿವು ನನ್ನ ಜೊತೆ ಫೋಟೋ ತೆಗೆಸ್ಕೋತೀನಿ ಅಂತ ಬಂದರೆ ಅಥರ್ವ ಬಿಡ್ತಿಲ್ಲ, ನಾನು ಬೇಕು ಅಂದ್ಕೊಂಡು. ಆ್ಯಂಡ್ ಇನ್ನೊಂದು ಏನಂತಂದರೆ ಆ Mom to Be ಅಂತ ಇದೆಯಲ್ಲ ಅದನ್ನು ಹಾಕ್ಕೊಬೇಕು ಅನ್ನೋದು ಅಥರ್ವಂದು ಹಠ ಆಗ್ಬಿಟ್ಟಿತ್ತು. ಅವ್ನಿಗೆ ಆಸೆ ಆಗ್ತಾಯಿತ್ತು ಅದನ್ನು ಹಾಕೋಬೇಕು ಅಂತ ಅಂದ್ಬಿಟ್ಟು. ಅದು ಹಾಕೋಬಾರ್ದು ಅಥರ್ವ, ಮಮ್ಮಿ ಮಾತ್ರ ಹಾಕೋಬೇಕು ಅಂದರು ಅವ್ನು ಕೇಳ್ತಾನೆ ಇರಲಿಲ್ಲ. ಅದಕ್ಕೂ ಬೇಜಾರು ಮಾಡ್ಕೊಂಡು ಹೋಗಿ ಮುನ್ಸ್ಕೊಂಡು ಕುತ್ಕೋತಾ ಇದ್ದ. ಸೊ ಫೈನಲಿ ನಾನು ಮತ್ತು ಶಿವು ಕೂಡ ಫೋಟೋ ತೊಗೊಂಡ್ವಿ. Shivu I vote for girl ಅಂತ ಇಟ್ಕೊಂಡಿದ್ದಾನೆ. ಆ್ಯಕ್ಚುಲಿ ಅವನಿಗೆ ಈಗ ಸೊಸೆ ಬರಲಿ ಅಂತ ಅವನಿಗೆ ಇಷ್ಟ. ನಮ್ಮ ಚಿಂಟುಗೆ I vote for boy ಅಂತ ಇಟ್ಕೊಂಡಿದ್ದಾಳೆ ಅವಳು. ಅವಳಿಗೆ ಇನ್ನೊಂದು ತಮ್ಮ ಬೇಕಂತೆ, ಅವಳೊಬ್ಬಳೇ ಇರಬೇಕಂತೆ ಮಗಳು ಅಂತ. ಸೊ ಅವಳಿಗೆ ಆ ಥರ ಪೊಸೆಸಿವ್ನೆಸ್ಸು. ಸೊ ಎಲ್ಲರೂ ಅವ್ರವರಿಗೆ ನನಗೆ ಯಾವ ಬೇಬಿ ಬೇಕು ಅಂತ ಅಂದ್ಕೊಂಡು ಇಟ್ಕೊಂಡಿದ್ರು. ಸೊ ಚೆನ್ನಾಗಿತ್ತು, ಫನ್ನಿಯಾಗಿತ್ತು. ಎಲ್ಲರೂ ಒಬ್ರನ್ನೊಬ್ರು ರೇಗಿಸ್ಕೊಂಡು ಎಲ್ಲ ಚೆನ್ನಾಗಿತ್ತು. ನನ್ನ ಫ್ರೆಂಡ್ ಅಂತೂ ನಮ್ಮ ಫೋಟೋಸ್ ತೆಗಿಯೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾಳೆ. ಸೊ ಫೋಟೋಸ್ ಎಲ್ಲ ತೊಗೊಂಡ್ವಿ. ಇಲ್ಲಿ ನೋಡಿ ನಮ್ಮ ಅಥರ್ವ ಬೇಕು ನನಗದು ಅಂತ ಹಠ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ ಆಗಲೇ. ಅಂತೂ ಇಂತೂ ಅವನನ್ನು ಸಮಾಧಾನ ಮಾಡಲೇಬೇಕಲ್ಲ. ನಂದೆಲ್ಲ ಫೋಟೋ ಪೋಸ್ ಎಲ್ಲ ಮುಗ್ದಾದ್ಮೇಲೆ ಅವರಪ್ಪ ಅವನಿಗೂ ಕೂಡ ಹಾಕ್ಬಿಟ್ಟು ಅವನಿಗೆ ನಾನು ಏನು ಫೋಟೋಸ್ ತಗೋತಾ ಇದ್ದರೆ ಅವ್ನು ಬಂದ್ಬಿಟ್ಟು ಈಗ ನಾನು ಫೋಟೋ ತೆಗೀರಿ ನಂದೂ ಅಂದ್ಕೊಂಡು ಹಾಕ್ಕೊಂಡು ನಿಂತ್ಕೊಂಡಿದ್ದಾನೆ. ಸಖತ್ ನಗು ಬರ್ತಾಯಿತ್ತು ಎಲ್ರಿಗೂ. ಅವನನ್ನು ರೆಡಿ ಮಾಡ್ಬೇಕೀಗ, ಕ್ರೌನ್ ಹಾಕಿ ಈಗ ಅವನಿಗೆ Mom to Be ಅಂತ ರೆಡಿ ಮಾಡಬೇಕು, ಇಲ್ಲಾಂದರೆ ಅವನಿಗೆ ಸಮಾಧಾನ ಆಗೋದಿಲ್ಲ. ಸೊ ಎಲ್ಲ ಕೇಕೆಲ್ಲ ತಿಂದು ಕುತ್ಕೊಂಡು ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮ ಅಥರ್ವ ನೋಡೋದೇ ಎಲ್ರಿಗೂ ಖುಷಿ. ಅವ್ನು ಕ್ಯೂಟ್ ಕ್ಯೂಟಾಗಿ ಅದನ್ನು ಹಾಕ್ಕೊಂಡು ಈಗ ನೆಕ್ಸ್ಟ್ ಅವನಿಗೆ ಕ್ರೌನ್ ಕೂಡ ಹಾಕ್ತಾರೆ. ನಾನು ಆ ಡ್ರೆಸ್ಸಲ್ಲಿ ಫೋಟೋಸ್ ತೊಗೊಳೋದಿತ್ತು, ಫೋಟೋಸ್ ತೊಗೊಂಡೆ. ಈಗ ನಮ್ಮ ಅಕ್ಕ ಅವನಿಗೆ ನೆಕ್ಸ್ಟ್ ಈಗ ನಮ್ಮ ಚಿಂಟು ಹಾಕೋದು ಕ್ರೌನ್ನ, ಅವನನ್ನು ರೆಡಿ ಮಾಡೋದು ಈ ಥರದ್ದೆಲ್ಲ ಅಂದರೆ ಇಷ್ಟ ಅವಳಿಗೆ. ಅವ್ನು ಹಠ ಮಾಡ್ತಾ ಇದ್ನಲ್ಲ, ನೆಕ್ಸ್ಟು ಕ್ರೌನ್ ಕೂಡ ಹಾಕಿ ನನಗೆ ಅಂದ್ಬಿಟ್ಟು ಈಗ ಹಾಕಿಸ್ಕೋತಾನೆ ಅವನು ಅದನ್ನು. ಫೈನಲಿ ಸೆಲೆಬ್ರೇಷನ್ ಎಲ್ಲ ಮುಗಿಸಿ ಈಗ ಮನೆ ಕಡೆಗೆ ಹೋಗೋದಕ್ಕೆ ಹೊರಡ್ತಾ ಇದ್ದೀವಿ. ಅದು ಕೆಳಗಡೆ ನಿಧಾನಕ್ಕೆ ಹೋಗ್ಬೇಕಲ್ಲ, ಗೌನ್ಸ್ ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಎಲ್ಲಿ ಬಿದ್ದುಬಿಡ್ತೀವಿ ಅನ್ನೋ ಟೆನ್ಷನ್ ಬೇರೆ. ಎಲ್ಲ ನಿಧಾನಕ್ಕೆ ಇಳಿದು ಕೆಳಗಡೆ ಬಂದ್ವಿ. ಖುಷಿ ಆಯಿತು ಎಲ್ಲರೂ ಬಂದಿದ್ದು ಅಂತ ಎಲ್ರಿಗೂ thanks ಹೇಳಿ. ನಮ್ಮ ಅಥರ್ವ ಆಗಲೇ ಪಕ್ಕದಲ್ಲಿ ಅಂಗಡಿ ಕಾಣಿಸ್ತು ಅಂದ್ಬಿಟ್ಟು ಅದು ಇದು ಬೇಕು ಅಂದ್ಕೊಂಡು ಹೋಗಿದ್ದಾನೆ. ಕಿರಣ್ಗೆ ಹೇಳ್ತಾ ಇದ್ವಿ, ಅವ್ನು ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಚಾಕ್ಲೇಟ್ಸ್ ಎಲ್ಲ ತಿಂದ್ಬಿಟ್ಟಿದ್ದಾನೆ, ಅವನಿಗೆ ಏನೂ ಕೊಡಿಸ್ಬೇಡಿ ಅಂತ. ಸೊ ಈಗ ಎಲ್ಲರೂ ಹೊರಡೋ ಟೈಮು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್, ನನ್ನ ಒಂದು baby shower mom to be. ಖುಷಿ ಆಯಿತು. ಸೊ ನೀವು ಎಲ್ಲರೂ ನನಗೆ ಬ್ಲೆಸ್ ಮಾಡಿ. ಈಗ ನಾವೆಲ್ಲರೂ ಮನೆಗೆ ಹೊರಡ್ತಾ ಇದ್ದೀವಿ. ಅಥರ್ವಂಗೆ ಫೈನಲಿ ಏನೋ ಒಂದು ಚಿಪ್ಸ್ ಕೊಡ್ಸಿದ್ರು ನವೀನ್. ಸೊ ಮನೆಗೆ ಬಂದಿದ ತಕ್ಷಣ ನನ್ನ ಹಸ್ಬೆಂಡ್ ಮಾಡಿದ್ದು ನನಗೆ ದೃಷ್ಟಿ ತೆಗೆಯೋ ಕೆಲಸ. ಸೊ ಅದನ್ನು ಫಸ್ಟ್ ಮಾಡಿದ್ರು. ಸೊ ನನಗೆ ನಗು ಬರ್ತಾಯಿತ್ತು, ಅಯ್ಯೋ ಎಷ್ಟು ಜವಾಬ್ದಾರಿಗಳು ಬಂದ್ಬಿಡುತ್ತಲ್ಲ ಅಂತ ಅಂದ್ಬಿಟ್ಟು. ನಂಗೆ ಖುಷಿನೂ ಆಗ್ತಾಯಿತ್ತು, ನಂಗೆ ಎಷ್ಟು ಕೇರ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.